ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಗುರುವಾರ ಅಲ್ವಾ, ಹಂಗಾಗಿ ಬೆಳಿಗ್ಗೆನೆ ಎಲ್ಲ ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗನೆ ರೆಡಿ ಆಗ್ತಾ ಇದ್ದೆ. ನಿನ್ನೆ ರಾತ್ರಿ ನಾನು ನೆನೆ ಹಾಕಿದ್ದೆ ಆಪಲ್ನೆಲ್ಲ. ಇವಾಗ ಚೆನ್ನಾಗಿ ತೊಳೆದು ಅದನ್ನೆಲ್ಲ ಒರೆಸಿ ಎತ್ತಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಅವಾಗ ಮಕ್ಕಳಿಗೆ ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು 9 ಗಂಟೆಗೆ ನಾನು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ಆಫೀಸಲ್ಲಿ ಕೆಲಸ ಜಾಸ್ತಿ ಇದೆ, ಕೆಳಗಡೆ ಬಾ ಅಂತ ಅಂದ್ರು ಮನೆಯವರು. ಹಂಗಾಗಿ ಇವತ್ತು ಬಂದಿದ್ದೀನಿ. ಕೆಲಸ ಕೂಡ ಇಲ್ಲಿ ಸ್ವಲ್ಪ ಎಂಟ್ರಿ ಮಾಡೋದಿತ್ತು, ಅದೆಲ್ಲ ಎಂಟ್ರಿ ಮಾಡ್ಬಿಟ್ಟು ಹೊರಗಡೆ ಹೋಗೋದಿತ್ತು ಆಫೀಸ್ ಕೆಲಸದ ಮೇಲೆ. ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಮುಂಚೆ ಇವತ್ತು ಪಾಯಸ ಕೂಡ ಮಾಡಿದ್ದೆ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು. ಬರೀ ಒಂದೇ ಒಂದ್ ಲೋಟ ಮಾಡಿದ್ದೆ. ಒಂದ್ ಲೋಟ ಅಂದ್ರೆ 2 ಲೋಟ ಆಯ್ತು. ಯಾವಾಗಾದ್ರೂ ಒಂದ್ಸಲಿ ಈ ತರ ಮಾಡ್ತೀನಿ. ಸಬ್ಬಕ್ಕಿಯಿಂದ ಮಾಡಿದ್ದೆ, ಸಖತ್ತಾಗಿರುತ್ತೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಇವತ್ತು ಹೊರಗಡೆ ಹೋಗ್ಬೇಕಾಯ್ತಾ, ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಮನೆಯವರು ನಾನು ಈ ಕೆಲಸ ಮುಗಿಸ್ಬಿಟ್ಟು ಹೋಗ್ತಾ ಇದೀವಿ. ಇವಾಗ ಐಕಿಯಾದ ಹತ್ರನೇ ಹೋಗಿದ್ದಿದ್ದು ನಾವು. ಯಾಕೆಂದ್ರೆ ಕಸ್ಟಮರ್ ವೆಯ್ಟ್ ಮಾಡ್ತಿದ್ದೀನಿ, ಅಲ್ಲಿ ಬಂದು ಎಲ್ಲ ಪೇಪರ್ನ ಕೊಡಿ ಅಂತ ಹೇಳಿದ್ರು. ಮನೆಯವ್ರಿಗೆ ಹೇಳ್ದೆ ಐಕಿಯಾಗ ಹೋಗೋಣ ರೀ, ಅಲ್ಲೇ ಹತ್ರ ಬಂದಿದೀವಲ್ಲ ಅಂತ. ಯಾಕೆಂದ್ರೆ ಐಕಿಯಾ ನಮ್ಗೆ ತುಂಬಾನೇ ಹತ್ರ. ಯಾಕೆಂದ್ರೆ ಐಕಿಯಾ ಅನ್ನೋ ಬೋರ್ಡ್ ಇದೆಯಲ್ಲ, ಅದು ನಮ್ಮನೆಗೆ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು ಲೈಟ್ ಹಾಕ್ದಾಗ ನೈಟ್ ಹೊತ್ತು. ಹೋಗೋಣ ಅಂತಂದೆ, ಅಷ್ಟು ಹತ್ರ. ಆದ್ರೆ ಒಂದೇ ಸಲ ಹೋಗಿರೋದು ನಾನು ಐಕಿಯಾಗೆ. ಹೋಗೋಣ ಅಂತಂದೆ. ಮನೆಯವ್ರು ಇವಾಗ ಟೈಮ್ ಆಗ್ಬಿಡುತ್ತೆ, ಇಲ್ಲ ಇನ್ನೊಂದ್ಸಲಿ ಹೋಗೋಣ ಅಂತ ಅಂದ್ಬಿಟ್ಟು, ಬೇಕಾದ್ರೆ ಧ್ರುವನು ಯಾರನ್ನಾದ್ರು ಕರ್ಕೊಂಡ್ ಬರ್ಬೋದು ನೀನು ಟೈಮ್ ಇದ್ದಾಗ ಅಂತ ಅಂದ್ರು. ಸರಿ ಆಯ್ತು, ಇನ್ನೇನ್ ಮಾಡೋದು ಅವ್ರು ಹೇಳಿದ್ಮೇಲೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ. ಇನ್ನೊಂದ್ ಕಡೆ ಹೋಗ್ಬೇಕಾಯ್ತು, ಆದ್ರೆ ಇಲ್ಲ ಅವರು ಹಾಫ್ ಅನ್ ಅವರ್ ವೆಯ್ಟ್ ಮಾಡಿ ಅಂದ್ರು. ಹಂಗಾಗಿ ಬಂದ್ಬಿಟ್ವಿ. ಬನ್ನಿ ಪಾಯಸ ತೋರಿಸ್ತೀನಿ.
ಇಲ್ಲಿ ಒಂದು ಲೋಟದಷ್ಟು ನೀರನ್ನ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಕುದಿಯೋದಕ್ಕೆ ಇಟ್ಕೊಂಡು ನೋಡಿ ಸಬ್ಬಕ್ಕಿನ ನೆನೆಯಾಕೆ ಇಟ್ಕೊಂಡಿದ್ದೀನಿ. ನೀವು ನೆನೆಸಿಲ್ಲ ಅಂದ್ರೆ ನೀವು ಸ್ವಲ್ಪ ತುಪ್ಪದಲ್ಲಿ ಹುರಿದು ಒಂದು 2 ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ಆಯ್ತು. ಈಗ ನಾನು ಇದನ್ನ ಒಂದು 2 ನಿಮಿಷಗಳ ಕಾಲ ಬೇಯಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಈ ಪಾಯಸ. ಬೇಗನೆ ಒಂದು 10 ನಿಮಿಷಗಳಲ್ಲಿ ಈ ಪಾಯಸನ ರೆಡಿ ಮಾಡ್ಕೊಳ್ಬೋದು. ನೋಡಿ ಇವಾಗ ಕುದೀತಾ ಇದೆ. ನೋಡಿ ಈ ತರ ಕುದಿಯೋ ಒಂದು ಸಬ್ಬಕ್ಕಿಗೆ ನಾವು ಹಾಲನ್ನ ಹಾಕೊಳ್ಬೇಕಾಗುತ್ತೆ. ಕಾಯಿಸಿರೋ ಹಾಲ್ ಬೇಕಾದ್ರೂ ಹಾಕೊಳ್ಬೋದು, ಅಥವಾ ಹಸಿ ಹಾಲು ಕೂಡ ನೀವು ಹಾಕೊಳ್ಬೋದು. ಹಾಲಲ್ಲೂ ಕೂಡ ನಾವಿದನ್ನ ಕುದಿಸ್ಕೊಳ್ಬೇಕಾಗತ್ತೆ. ಈ ಚಳಿನಲ್ಲಿ ಮಕ್ಕಳಿಗೆ ಏನಾದ್ರೂ ತಿನ್ಬೇಕಂತ ಅನ್ಸುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಈ ಒಂದು ಪಾಯಸನ. ನಾವಿಲ್ಲಿ ನೆನ್ಸಿರೋ ಅಂತ ಸಬ್ಬಕ್ಕಿನ ಬಳಸಿರೋದ್ರಿಂದ ಬೇಗ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ನೀವು ಈ ತರ ಮಿಕ್ಸ್ ಮಾಡ್ತಾ ಇರಿ, ಹಾಗೇನೆ ಬಿಡಕ್ ಹೋಗ್ಬೇಡಿ. ಮತ್ತೆ ದಪ್ಪ ತಳದ ಪಾತ್ರೆನ ನೀವಿಲ್ಲಿ ಬಳಸ್ಕೊಳ್ಳಿ. ನೋಡಿ ಈ ತರ ನೋಡಿ ಹಾಲಲ್ಲಿ ಕುದಿಸ್ತಾ ಇದ್ದೀನಿ, ಯಾವ ತರ ಬೆಂದಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಅಥವಾ ನೀವು ಕುಕ್ಕರಲ್ಲಿ ಒಂದು 2 ವಿಷಲ್ ತಗೊಳ್ಳೋದ್ರಿಂದ ಕೂಡ ಇದು ಸಾಫ್ಟ್ ಆಗಿ ಬೇಯುತ್ತೆ.
ನೋಡಿ ಎಷ್ಟು ಸಾಫ್ಟ್ ಆಗಿ ಬೆಂದಿದೆ. ಬೇಗನೆ ಬೆಂದೋಗ್ಬಿಡುತ್ತೆ ನೀವು ನೆನ್ಸಿದ್ರೆ. ನೆನ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಇದನ್ನ ಆರಾಮಾಗಿ ಕುಕ್ಕರಲ್ಲಿ ತುಪ್ಪದಲ್ಲಿ ಎಣ್ಣೆಯಲ್ಲಿ ಹುರಿದು ಮಾಡ್ಕೊಳ್ಬಹುದು. ಇವಾಗ ಕುದೀತಾ ಇದೆ. ಕುದೀತಾ ಇರೋದಕ್ಕೆ ಬಾದಾಮಿ ಪೌಡರ್ ಹಾಕ್ಬೇಕಾಗುತ್ತೆ. ಮನೇಲಿ ಮಾಡಿರೋದಾದ್ರೂ ಓಕೆ, ಅಂಗಡಿಲಿ ತಂದಿರೋದಾದ್ರೂ ಓಕೆ. ಒಂದು 2 ಸ್ಪೂನ್ ಅಷ್ಟು ನಾನಿಲ್ಲಿ ಬಾದಾಮಿ ಪೌಡರ್ನ ಬಳಸ್ತಾ ಇದ್ದೀನಿ. ಘಮ ಕೂಡ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಕುದಿಯೋ ಅಷ್ಟರಲ್ಲಿ ಅದ ಬಾದಾಮಿ ಪೌಡ್ರು ಎಲ್ಲ ಒಂದು ಪಾಯಸದಲ್ಲಿ ಟೇಸ್ಟ್ನ ಬಿಟ್ಕೊಳ್ಳೋ ಅಷ್ಟರಲ್ಲಿ ನಾವು ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ನಿಮ್ಗೆ ಬೇಕು ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕು ಅನ್ನೋಂಗಿದ್ರೆ ನೀವು ಇವಾಗ ಈ ಟೈಮಲ್ಲಿ ಒಂದ್ ಸ್ವಲ್ಪ ಸಾವಿಗೆನ ಹುರಿದು ಹಾಕೊಳ್ಬೋದು. ಈಗ ಇಲ್ಲಿ ಒಂದು ಪುಟ್ಟ ಪ್ಯಾನ್ ಇಟ್ಕೊಂಡು ಅದಕ್ಕೆ ತುಪ್ಪ 1 ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಈ ಒಂದು ದ್ರಾಕ್ಷಿ ಗೋಡಂಬಿನ ಹುರಿದು ಹಾಕಿದ್ರೆ ಪಾಯಸದಲ್ಲಿ ತುಂಬ ಟೇಸ್ಟ್ ಇರುತ್ತೆ. ಇಲ್ಲಿ ಬಾದಾಮಿನ ಫಸ್ಟು ಹುರ್ಕೊಳ್ತಾ ಇದ್ದೀನಿ. ಬಾದಾಮಿ ಗೋಡಂಬಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಇದನ್ನ ಫಸ್ಟ್ ಹುರ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಗರ್ಗರಿ ಆಗೋವರೆಗೂ ಹುರ್ಕೊಳ್ಳೋಣ. ಆಮೇಲೆ ಬೇಕಾದರೆ ನಾವು ದ್ರಾಕ್ಷಿನ ಹಾಕ್ಕೊಳ್ಬೋದು. ನಾನಿಲ್ಲಿ ಏಲಕ್ಕಿನ ಬಳಸಿಲ್ಲ, ಏಕೆಂದರೆ ನಾನು ಬಾದಾಮಿ ಪೌಡ್ರಲ್ಲೇ ಏಲಕ್ಕಿ ಇರೋದ್ರಿಂದ ನಾನು ಬಳಸಿಲ್ಲ. ನೀವು ಏಲಕ್ಕಿ ಪೌಡ್ರನ್ನ ಬೇಕಾದರೆ ನೀವು ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ ಇವಾಗ ಆಯಿತು. ಲಾಸ್ಟಲ್ಲಿ ಸ್ಟವ್ನ ಆಫ್ ಮಾಡಿ ಈ ಒಂದು ಬಿಸಿ ತುಪ್ಪದಲ್ಲೇ ನಾವು ಅದನ್ನು ದ್ರಾಕ್ಷಿನ ಹುರ್ಕೊಳ್ಬೋದು. ಅದನ್ನು ಸಪ್ರೇಟಾಗಿ ನಾವು ಅಂದರೆ ಬಿಸಿನಲ್ಲೇ ಹುರಿಬೇಕು ಅಂತ ಏನೂ ಇಲ್ಲ. ಆ ಒಂದು ತುಪ್ಪದ ಹೀಟಿರುತ್ತಲ್ವ, ಅದರಲ್ಲೇ ಕೂಡ ನೀಟಾಗಿ ಈ ಒಂದು ದ್ರಾಕ್ಷಿ ಗರ್ಗರಿಯಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು 2 ಕುದಿ ಕುದಿಸಿದ್ರೆ ಸಾಕು. ಒಂದು 7 ನಿಮಿಷ ಟೈಮ್ ಇದ್ದರೆ ನಿಮ್ಮಲ್ಲಿ ಆರಾಮಾಗಿ ನೀವು ತಿನ್ಬೇಕನ್ಸ್ದಾಗ ಈ ಥರ ಒಂದು ಸಬ್ಬಕ್ಕಿ ಪಾಯಸನ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಪಾಯಸ ಅಂತಂದರೆ ಏನಾದರೂ ಮಕ್ಕಳಿಗೆ ಯಾವಾಗಾದರೂ ಸ್ವೀಟ್ ತಿನ್ಬೇಕಂತ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಕೇಳಿದ ತಕ್ಷಣ ಮಾಡ್ಕೊಡ್ಬೋದಾದಂಥ ಒಂದು ಪಾಯಸ ಅಂದರೆ ಸಬ್ಬಕ್ಕಿ ಪಾಯಸ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಸಾವಿಗೆ ಪಾಯಸ ಬಿಟ್ಟರೆ ನೆಕ್ಸ್ಟು ಇದೆ ಅಂತ ಹೇಳ್ಬೋದು. ರುಚಿನೂ ಕೂಡ ಅಷ್ಟೇ. ಇದು ನಾನು 2 ಲೋಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು 4ರಿಂದ 5 ಲೋಟದಷ್ಟು ಈ ಒಂದು ಪಾಯಸನ ಮಾಡಿದ್ದೀನಿ. ನಾನು ಸ್ವಲ್ಪ ನೀರನ್ನು ಸೇರಿಸಿರೋದ್ರಿಂದ ನಿಮಗೆ ಸ್ವಲ್ಪ ಇದು ತಣ್ಣಗಾದ್ಮೇಲೆ ಇನ್ನಷ್ಟು ಗಟ್ಟಿ ಆಗುತ್ತೆ. ನೀವು ನೋಡಿಕೊಂಡು ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ನೋಡಿಕೊಂಡು ಈ ಪಾಯಸನ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನಿಮ್ಗೆ ಯಾವಾಗ ಬೇಕೋ ಅವಾಗ ತಿನ್ಬೇಕನ್ಸ್ದಾಗ ಇದನ್ನು ಮಾಡಿಕೊಂಡು ತಿಂದು ನೋಡಿ. ನೀವು ನೆನೆ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನೀವು ಕುಕ್ಕರಲ್ಲಿ ಕೂಗಿಸ್ಕೊಂಡು ಈ ಒಂದು ಪಾಯಸನ ಮಾಡ್ಕೊಳ್ಬೋದು. ಇದನ್ನು 1 ಅವರ್ ನೆನೆ ಹಾಕಿದ್ರೆ ಸಾಕು. ಅಥವಾ ಯಾರು ಹಾಗೆ ಹುರಿದ್ಬಿಟ್ಟು ಮಾಡಿದ್ರು ಓಕೆ, ಎರಡೂ ಒಂದೇ ಟೇಸ್ಟಲ್ಲಿ ಏನು ವೇರಿಯೇಷನ್ ಇರಲ್ಲ. ನೋಡಿ ಮಾಡಿಕೊಂಡು ತಿನ್ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಈಗ ನಾನು ಲಾಸ್ಟಲ್ಲಿ ನೀವು ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು ಅಥವಾ ಬೆಲ್ಲ ಬೇಕಾದರೂ ಹಾಕ್ಕೊಳ್ಬೋದು. ಸಕ್ಕರೆ ಹಾಕೋರು ನೋಡಿಕೊಂಡು ಬಾದಾಮ್ ಪೌಡ್ರಲ್ಲಿ ಸಕ್ಕರೆ, ಏಲಕ್ಕಿ ಎಲ್ಲನೂ ಕೂಡ ಹಾಕಿರ್ತೀವಿ, ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಬೆಲ್ಲನ ಯೂಸ್ ಮಾಡಿದ್ದೀನಿ. ಬೆಲ್ಲನ ಹಾಕಿ ಒಂದು ಎರಡು ಕುದಿ ಕುದಿಸಿದ್ರೆ ಬಿಸಿ ಬಿಸಿಯಾದ ರುಚಿಕರವಾದ ಸಬ್ಬಕ್ಕಿ ಪಾಯಸ ರೆಡಿಯಾಗುತ್ತೆ.
ಇಂದ ಬಂದ್ವಾ, ಇನ್ನೊಂದು ಕಡೆ ಹೋಗ್ಬೇಕಾಯ್ತು, ಅಲ್ಲಿ ಹೋಗೋಕ್ಕಾಗಲಿಲ್ಲ, ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದು ಆಫೀಸಲ್ಲಿದ್ದೆ. ಆಫೀಸಲ್ಲಿ ಕೂಡ ಒಂದಷ್ಟು ಟ್ರಾನ್ಸ್ಫರ್ ಎಲ್ಲ ಮಾಡಬೇಕಾಯ್ತು, ಅದಕ್ಕೆ ಅಲ್ಲೇ ಇದ್ದೆ. ಅಲ್ಲೇ ಇದ್ಬಿಟ್ಟು ಆಮೇಲೆ ಬಂದು ಮನೆಯವ್ರಿಗೆ ರೊಟ್ಟಿ ಹಾಕ್ಕೊಟ್ಟೆ. ಅವ್ರು ರೊಟ್ಟಿ ತಿನ್ನಬೇಕು ಅಂತಂದರು, ಅಂದರೆ ಬೇಗ ಆಗುತ್ತೆ ರೊಟ್ಟಿ ಹಾಕಿದ್ರೆ ಅಂತ ಅಂದ್ಬಿಟ್ಟು ರೊಟ್ಟಿ ಹಾಕ್ಕೊಟ್ಟೆ. ಆಮೇಲೆ ನಾನು ಮುದ್ದೆ ಮತ್ತು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿನೂ ಕೂಡ ತೊಗೊಂಬಂದೆ. ಇನ್ನೊಂದು ಹೇಳಬೇಕು, ಅವತ್ತು ಗೋಲ್ಡು 75 ಕ್ಯಾರೆಕ್ಟ್ರಲ್ಲಿ ತಂದುಬಿಟ್ಟಿದ್ದೆ ಅಂತ ಒಂದು ವಿಡಿಯೋ ಹಾಕಿದ್ದೆ ನೋಡಿ. ಅಲ್ಲಿಗೆ ಅಂಗಡಿಗೆ ಮನೆಯವ್ರನ್ನೇ ಕರ್ಕೊಂಡೋಗಿದ್ದೆ. ಯಾಕೆ ಅಂದರೆ ನಾವು ಮನೆಯವ್ರು ಒಂದೇ ಮಾತು ಹೇಳಿದ್ದು, ಅಲ್ಲ ಲೇಡೀಸ್ ಬಂದು ನಂಬಿ ಅಲ್ಲಿಂದ ಇಲ್ಲಿವರೆಗೆ ಬಂದು ತೊಗೊಂಡ್ರೆ ನೀವು ಈ ಥರ ಮೋಸ ಮಾಡೋದು ಅಂತ ಹೇಳಿದ್ರು ಅವ್ರ ಅಂಗಡಿಯವ್ರಿಗೆ. ಅವರು ಇಲ್ಲ ಹಾಲ್ಮಾರ್ಕು ಕೊಡ್ತೀನಿ, ಹಾಲ್ಮಾರ್ಕಲ್ಲೇ 75 ಕ್ಯಾರೆಕ್ಟ್ರಲ್ಲೇ ಹಾಲ್ಮಾರ್ಕ್ ಬರುತ್ತಂತೆ. ನನಗೆ ಅದು ಗೊತ್ತೇ ಇರಲ್ಲ ವಿಷಯ. ಅವರು ನಾನು ಅದನ್ನೇ ಹೇಳಿದೆ, ನೀವು ಮೊದಲೇ ವಿಷಯನ ಹೇಳಬೇಕಾಯ್ತು, ನೋಡಿ ಮೇಡಮ್ ಈ ಥರನೇ ಇದೆ, ಬೇಕು ಅಂದರೆ ತೊಗೊಳ್ಳಿ, ಬೇಡ ಅಂದರೆ ಬಿಡಿ ಅಂತ ಹೇಳಬೇಕಾಯ್ತು. ನಾನು ಮೆನ್ಷನ್ ಮಾಡಿದ್ದೆ ಅಂತ ಅವ್ರು ಹೇಳ್ತಾರೆ ಬಿಲ್ಲಲ್ಲಿ, ನಮಗೇನು ಗೊತ್ತಿರುತ್ತೆ ಅದು ಇದೆ ಅಂತಲೇ ಗೊತ್ತಿಲ್ಲದಿದ್ದಾಗ ಹೆಂಗೆ ಗೊತ್ತಾಗುತ್ತೆ. ಆಮೇಲೆ ಮನೆಯವರು ಇದೇ 5 ಗ್ರಾಮು 100 ಮಿಲಿ ಇತ್ತು, ಇವಾಗ 6 ಗ್ರಾಮ್ಗೆ ಅದನ್ನು ಇದು ಮಾಡಿಬಿಟ್ಟು ಹಾಲ್ಮಾರ್ಕು ಅಂದರೆ 916 ಹಾಲ್ಮಾರ್ಕಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ಬಂದರು. ಎಕ್ಸ್ಟ್ರಾ ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ ಅಂದರು, ಪೇ ಮಾಡ್ತೀವಿ ಅದನ್ನು ಇದು ಮಾಡಿ ಅಂತ ಹೇಳಿದ್ದಾರೆ. ನಾಳೆ ತೊಗೊಂಬಂದಾಗ ಶಾರ್ಟ್ಸಲ್ಲಿ ಹಾಕ್ತೀನಿ, ನಾಳೆ ಸಂಜೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ವಿಷಯ ಒಳ್ಳೆಯ ವಿಷಯ ಆಯಿತು ಇವತ್ತು, ತುಂಬಾ ಖುಷಿ ಆಯ್ತಪ್ಪ. ಅದಂತೂ ಹೆಂಗಾಗಿತ್ತು ಅಂತಂದರೆ ತೊಗೊಂಬಿಟ್ಟಿದ್ದೀನಿ. ಇವಾಗ ಧನ್ವಿಗೂ ಕೂಡ ನಾನು ಗಿಫ್ಟ್ ಕೊಟ್ಬಿಟ್ಟಿದ್ದೆ, ಅಂದರೆ ತಮ್ಮನ ಮಗಳಿಗೂ ಕೂಡ ಅದೇ ಚೈನ್ನ ಗಿಫ್ಟ್ ಕೊಟ್ಟಿದ್ದೆ. ಕೇಳ್ತೀನಿ ಅವ್ರೇನು ಹೇಳ್ತಾರೆ ಅಂತ. ಅವರು ಯೂಸೇ ಮಾಡಿಲ್ಲ, ಕಲರು ಹಾಗೆ ಇದೆ, ಇದು ಯೂಸ್ ಮಾಡಿದ್ನಲ್ವ ನಾನು, ತಾಳಿ ಚೈನ್ ಜೊತೆಗೆ ಹಾಕ್ಕೊಂಡಿದ್ದೆ, ಹಂಗಾಗಿ ಅದು ಗೊತ್ತಾಯಿತು, ಕಲರ್ ಚೇಂಜ್ ಆಗಿದ್ದು ಗೊತ್ತಾಯಿತು. ಅದಂತೂ ಗೊತ್ತೇ ಆಗಿಲ್ಲ. ಇನ್ನು ನೋಡ್ತೀನಿ, ದೀಪು ಮತ್ತು ರವಿ ಹತ್ರ ಹೇಳ್ತೀನಿ ಹಿಂಗೆ ಏನು ಮಾಡೋದು ಅಂತ. ಅಕಸ್ಮಾತ್ ಏನಾದರೂ ಅವ್ರು ಚೇಂಜ್ ಮಾಡಬೇಕಂದ್ರೆ ಚೇಂಜ್ ಮಾಡ್ಕೊಳ್ಳಿ. ಇವಾಗ ಅದು ನಾಳೆ ತರಬೇಕಾದ್ರೆ ನಿಮಗೆ ಶಾರ್ಟ್ಸಲ್ಲಿ ತಿಳಿಸ್ತೀನಿ. ಅದೊಂದು ಇವತ್ತು ಒಳ್ಳೆಯ ವಿಷಯ ನಡೀತು. ನಾವು ಹೋಗಿದ್ದಿದ್ರೆ ಸ್ವಲ್ಪ ಆರೋಪ ಹಾಕಿರೋರು ಅನ್ಸುತ್ತೆ, ಅದರ ಮನೆಯವರು ಇದ್ರಲ್ವ, ಹಾಗಾಗಿ ಏನೂ ಅವರು ಮಾತಾಡಲಿಲ್ಲ. ಇಲ್ಲ ಸರ್ ನಾವು ಮೆನ್ಷನ್ ಮಾಡಿದ್ವಿ ಬಿಲ್ಲಲ್ಲಿ ಅಂತ ಅಂದರು. ಸರಿ, ನಮ್ಮದು ತಪ್ಪಿತ್ತಲ್ವ, ನನಗೂ ಅದ್ರ ಬಗ್ಗೆ ಗೊತ್ತಿರಲಿಲ್ಲ ಅಲ್ವಾ, ಹಾಗಾಗಿ ನಾವು ಏನು ಮಾತಾಡಲಿಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇವತ್ತಿನ ವಿಡಿಯೋ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ಹೊತ್ತು ಇವತ್ತು ತುಂಬ ತಲೆ ನೋಯ್ತಾಯಿತ್ತು ನನಗೆ, ಎ ಸಿಲಿ ಹೋದರೆ ಅಷ್ಟೇ ಆಗಲ್ಲ, ತಲೆ ನೋಯ್ತಾಯಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದರೆ ಅವರು ಇವರು ತಮ್ಮ ಎಲ್ಲರೂ ಕೂಡ ಗೇಟ್ ಸೌಂಡ್ ಮಾಡಿಕೊಂಡು, ಅವನು ಏನೋ ಪ್ರಿಂಟರ್ ಹುಡುಕ್ತಾ ಇದ್ದ ಮೇಲ್ಗಡೆ, ಹಾಗಾಗಿ ಗೇಟ್ ಸೌಂಡ್ ಆಗ್ತಾನೇ ಇತ್ತು. ಹಾಗಾಗಿ ನಿದ್ದೆನೂ ಬರಲಿಲ್ಲ. ಇವಾಗ ಎದ್ಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಇದೆ, ಅದನ್ನೆಲ್ಲ ಮಾಡಿಕೊಂಡು ಗಿಡಕ್ಕೆಲ್ಲ ನೀರು ಹಾಕಬೇಕು. ಇವತ್ತಿನ ವಿಡಿಯೋ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you.